ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕನ್ಯಾ ರಾಶಿ ಹಾಗೆ ಕನ್ಯಾ ಲಗ್ನದವರ ವಿಶ್ವವಸು ಸಂವತ್ಸರ ಅಂದರೆ ಯುಗಾದಿ ಭವಿಷ್ಯ ಹೀಗಿರ್ತಕ್ಕಂಥದ್ದಿರುತ್ತೆ. ಯುಗಾದಿಯಿಂದ ಯುಗಾದಿವರೆಗೂ ಕೂಡ ಈ ವಿಶ್ವವಸು ಸಂವತ್ಸರ ಕನ್ಯಾ ರಾಶಿಯವರಿಗೆ ಹೊಸ ನವಚೈತನ್ಯವನ್ನು ಕೊಡ್ತಕ್ಕಂಥದ್ದಿರುತ್ತಾ. ಯಾವುದೇ ಕೆಲಸದಲ್ಲಿ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಬರುತ್ತಾ. ಗಜಕೇಸರಿ ಯೋಗದಿಂದ ಅಭಿವೃದ್ಧಿ ಹೇಗ್ತಕ್ಕಂಥದ್ದಿರುತ್ತಾ. ಈ ಗುರು ಆ್ಯಕ್ಚುಲಿ ಬಲ ಇತ್ತು, ಗುರುವಿನ ಬಲ ಕನ್ಯಾ ರಾಶಿಯವರಿಗೆ ಲಗ್ನಕ್ಕೆ ದೇ ದೃಷ್ಟಿ ಕೂಡ ಪಂಚಮ ದೃಷ್ಟಿ ಇತ್ತು. ಈ ಒಂದು ದೃಷ್ಟಿಯನ್ನು ಕಳೆದರೂ ಸಹಿತವಾಗಿ ನಿಮಗೆ ಯಶಸ್ಸು ಕೀರ್ತಿ ಲಭ್ಯ ಆಗ್ತಕ್ಕಂಥದ್ದಿರುತ್ತಾ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಯಾವ ಒಂದು ಕ್ಷೇತ್ರಪದಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ವಿದ್ಯಾಸ್ಥಾನ, ಆರೋಗ್ಯ, ಬಿಸ್ನೆಸ್ಸು, ಹಾಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳಿತ್ತ, ಭೂಮಿಯ ವಿಚಾರದಲ್ಲಿ, ವ್ಯವಸಾಯ ವಿಚಾರದಲ್ಲಿ, ಎಲ್ಲ ವಿಚಾರಗಳಲ್ಲಿ, ಸಂತಾನ ವಿಚಾರದಲ್ಲಿ ಹೇಗೆ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ವಿಶ್ಲೇಷಣೆಯನ್ನು ನಾವು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಕೊಡ್ಬೋದು ಅಂತಕ್ಕಂಥದ್ದನ್ನು ವಿಶ್ವವಸು ಸಂವತ್ಸರ ಹೇಗೆ ಕೊಡ್ತದೆ ಅನ್ನೋದನ್ನು ನೋಡ್ಕೊಂಬರೋಣ. ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನ ವಿಶ್ವವಸು ಸಂವತ್ಸರ ಯುಗಾದಿ ಫಲ. ಕೇತು ಮತ್ತು ರಾಹು ಮೇಜರಾಗಿ ಬದಲಾವಣೆಯನ್ನು ತಗೊಳ್ತಿದೆ. ಈ ಬದಲಾವಣೆ ಮತ್ತು ಶನಿ ಮತ್ತು ಗುರುವಿನ ಬದಲಾವಣೆ ಇದು ನಿಮಗೆ ಮೇಜರ್ ಇಂಪ್ಯಾಕ್ಟನ್ನು ಕೊಡ್ತದೆ. ಹೇಗೆ ದಶಮ ಸ್ಥಾನಕ್ಕೆ ಗುರು ಬರುತ್ತೆ, ಒಂದು ರೀತಿಯಾಗಿ ಗಜಕೇಸರಿ ಯೋಗ. ಈ ಯೋಗಗಳು ಏನು ಮಾಡುತ್ತೆ? ಲಗ್ನದಿಂದ ದಶಮ ಸ್ಥಾನ, ನಾಲ್ಕು ಮತ್ತು ಏಳರ ಅಧಿಪತಿ ದಶಮ ಸ್ಥಾನ, ಇದು ಕಷ್ಟ ನಷ್ಟಗಳನ್ನು ಕೊಟ್ಟು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಡುತ್ತೆ. ನಾಲ್ಕು ಏಳರ ಅಧಿಪತಿ ದಶಮ ಸ್ಥಾನ ಕೇಂದ್ರಾಧಿಪತಿ ದೋಷ ಅಂತ ಕರೆದ್ವಿ. ಅಂದರೆ ನೀವು ಸರ್ವೈವಬಲ್ ಕೇಪಬಿಲಿಟಿ ಅಂದರೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಿಗ್ತಕ್ಕಂಥದ್ದು ಈ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಬರುತ್ತೆ. ಸ್ನೇಹಿತರೆ ನೋಡಿ, ಒಂದು ತಿಳ್ಕೊಳ್ಳಿ, ಕಷ್ಟಗಳು ಕೂಡ ಇದ್ದೇ ಇರತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನ ನೇರ ದೃಷ್ಟಿಯನ್ನು ನಿಮ್ಮ ಲಗ್ನಕ್ಕೆ ಶನಿದೇವ ಮಹಾದೇವ ಬಿಡ್ತಾ ಇದ್ದಾನೆ. ನಿಮ್ಮ ಪ್ರಯತ್ನ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಇದ್ದರೆ ಮಾತ್ರ ಈ ವಿಶ್ವವಸು ಸಂವತ್ಸರ ಸಂಪೂರ್ಣವಾಗಿ ನಿಮ್ಮನ್ನು ಒಬ್ಬ ಮನುಷ್ಯನನ್ನು ಮಾಡಿ ಮುಂದಿನ ಅಂದರೆ ಬರ್ತಕ್ಕಂಥ ಜೀವನ ಅತ್ಯಂತ ಯಶಸ್ವಿ ಪೂರ್ಣವಾಗಿರ್ತಕ್ಕಂಥ ಮನುಷ್ಯನನ್ನವಾಗಿ ಮಾಡುತ್ತೆ.
ಈ kanya rashi ಕನ್ಯಾ ಲಗ್ನದವ್ರದಲ್ಲಿ ಕೇತು ಆ ಸ್ಥಾನದಲ್ಲೇ ಇದ್ದ. ವೈವಾಹಿಕ ಜೀವನ, ಹಣ ಕಾಸಿನ ಸಮಸ್ಯೆ, ಕೆಲವೊಂದು ವಿಚಾರಗಳು, ವೈಯಕ್ತಿಕ ವಿಚಾರಗಳು, ಆರೋಗ್ಯದ ವಿಚಾರಗಳೆಲ್ಲ ಕೂಡ ನಿಮ್ಮಲ್ಲಿತ್ತು. ಈ kanya rashi ಕನ್ಯಾ ಲಗ್ನಕ್ಕೆ ಕೇತು ಹನ್ನೆರಡರ ಸ್ಥಾನಕ್ಕೆ ಹೋಗೋದ್ರಿಂದ ಮೋಕ್ಷ ಸ್ಥಾನ, ಹನ್ನೆರಡರ ಸ್ಥಾನ ಅಂದರೆ ಕಷ್ಟ ನಷ್ಟಗಳಿಗೆ ತಿಲಾಂಜಲಿ. ಆರರ ಸ್ಥಾನದಲ್ಲಿ ಇರ್ತಕ್ಕಂಥ ರಾಹು ಕೋರ್ಟು ಕಚೇರಿಯ ವಿಚಾರ, ಹಾಗೆ ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕೆಲಸದ ವಿಚಾರವಾಗಿ ಎತ್ತಿದ ಕೈ ಬರ್ತಕ್ಕಂಥದ್ದು kanya rashi ಕನ್ಯಾ ಲಗ್ನಕ್ಕಿದೆ. ನೋಡಿ, ಒಂದೊಂದೇ ಸೆಕ್ಟರನ್ನು ನೋಡ್ಕೊಂಬರೋಣ. ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿದೆ, ವಿದ್ಯಾಭ್ಯಾಸ ಹೇಗಿರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ವಿದ್ಯಾರ್ಥಿಗಳಿಗಂತೂ kanya rashi ಕನ್ಯಾ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಒಳ್ಳೆಯ ಕಾಲ, ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಇರ್ತಕ್ಕಂಥದ್ದಿರುತ್ತೆ. ನೀವು ಒಳ್ಳೆಯ ಒಂದು ಅಂಕಗಳನ್ನು ಪಡೆದು ಉತ್ತೀರ್ಣರಾಗ್ತಕ್ಕಂಥದ್ದು ಈ ವರ್ಷ ತೋರಿಸ್ತಾ ಇದೆ. kanya rashi ಕನ್ಯಾ ಲಗ್ನಕ್ಕೆ ಚತುರ್ಥಾಧಿಪತಿ ದಶಮ ಸ್ಥಾನ, ಒಳ್ಳೆಯ ಬುದ್ಧಿವಂತಿಕೆ, ಜ್ಞಾನವಂತಿಕೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ ಆಗಿದ್ದರೆ ಈಗ ಈ ಒಂದು ಸಮಯ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ kanya rashi ಕನ್ಯಾ ಲಗ್ನಕ್ಕೆ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡಬಹುದು, ಬಿಟ್ಟರೆ ವಿದ್ಯಾರ್ಥಿ ವರ್ಗದವ್ರಿಗಂತೂ ಅತಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಹಾಗೆ ಚತುರ್ಥ ಭಾವ, ಆಸ್ತಿ ಖರೀದಿ, ಹಾಗೆ ವ್ಯವಸಾಯ ವರ್ಗವನ್ನು ಸಹಿತವಾಗಿ ನೋಡಿದ್ರೆ ಖಂಡಿತವಾಗಿ ವ್ಯವಸಾಯಗಾರರು ಕೂಡ ನಷ್ಟ ದೂರ ಆಗ್ತಕ್ಕಂಥದ್ದಿರುತ್ತೆ. ದೀರ್ಘವಾಗಿರ್ತಕ್ಕಂಥ ಬೆಳೆಗಳು ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಈ ಒಂದು ವರ್ಷ ನಿಮಗೆ ಕಷ್ಟಪಟ್ಟಾದರೂ ಸಹಿತವಾಗಿ ಭೂಮಿ ಖರೀದಿ ಯೋಗ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಮನೆ ನಿರ್ಮಾಣ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಹೊಂದಿರಿದ್ರು ಮನಸ್ಥಿತಿಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಖಂಡಿತವಾಗಿ ಈ ಒಂದು ಸೆಕ್ಟರಲ್ಲಿರ್ತಕ್ಕಂಥ ಚತುರ್ಥ ಭಾವ, ವಿದ್ಯಾಸ್ಥಾನ, ಹಾಗೆ ಮನೆಯ ಸ್ಥಾನ, ಹಾಗೆ ನೆಮ್ಮದಿಯ ಸ್ಥಾನ, ಇವೆಲ್ಲ ವಿಚಾರಗಳನ್ನು ನೋಡಿದ್ವಿ. ಸ್ವಲ್ಪ ಚೂರು ನೆಮ್ಮದಿಯ ವಿಚಾರದಲ್ಲಿ ಕೊಂಚ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು, ಬಿಟ್ಟರೆ ಎಲ್ಲ ವಿಚಾರಗಳು ಶುಭವನ್ನು ತರುತ್ತೆ. ಹಾಗೆ kanya rashi ಕನ್ಯಾ ಲಗ್ನಕ್ಕೆ ಕಂಕಣ ಭಾಗ್ಯದ ವಿಚಾರವಾಗಿ ನಾವು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಡಿಲೇ ಆಗ್ತದೆ, ಸ್ವಲ್ಪ ಮಂದಗತಿಯಲ್ಲಿ ಕೆಲವೊಂದು ನೀವು ಒಪ್ಕೊಳ್ಳೋದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ರಿಜೆಕ್ಟ್ ಮಾಡ್ಬೋದು. ಈ ವರ್ಷ ಕಂಕಣ ಭಾಗ್ಯ ಸ್ವಲ್ಪ ಮಟ್ಟಿಗೆ ನೀವು ಜಾತಕವನ್ನು ನೋಡಿ ನಿರ್ಣಯ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಒಮ್ಮೊಮ್ಮೆ ಈ ಪ್ರೀತಿಸಿ ಮದುವೆ ಆಗ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ತಂದ್ಕೊಡೋದು ಕಷ್ಟ. ಸ್ವಲ್ಪ ಮಟ್ಟಿಗೆ ವಿಳಂಬತೆ ಅಂತ ನೋಡಿದ್ವಿ, ಕೊನೆಗೆ ಆಗುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ, ವಿಳಂಬ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೊನೆಯ ಭಾಗ, ವರ್ಷದ ಕೊನೆಯ ಭಾಗ ಹೋಗ್ತಕ್ಕಂಥ ಸನ್ನಿವೇಶ ಈ ಮದುವೆ ವಿಚಾರದಲ್ಲಿ ಬರ್ತದೆ. ಆದರೆ ವ್ಯಾಪಾರ ವಿಚಾರ, ವಹಿವಾಟುಗಳ ವಿಚಾರಗಳನ್ನು ತಗೊಂಡಾಗಲೂ ಸಹಿತವಾಗಿ ಮಂದಗತಿಯಲ್ಲಿ ವ್ಯಾಪಾರಗಳು ನಡೀತಕ್ಕಂಥದ್ದಿರುತ್ತೆ. ತುಂಬ ಫಾಸ್ಟಾಗಿರಲ್ಲ, ಒಂದು ಮಂದಗತಿ, ಲಾ ನಷ್ಟವನ್ನು ನಷ್ಟ ಏನಿರೋದಿಲ್ಲ, ಒಂದು ಮಂದಗತಿಯ ಚಾಲನೆ ಇರ್ತದೆ.
ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು ಧನಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಸಮಸ್ಯೆಗೆ ಪ್ರಮಾಣ ಕಡಿಮೆ ಆಗ್ತದೆ, ನಿಧಾನ ಆಗ್ತದಷ್ಟೇ ಬಿಟ್ಟರೆ ಬೇರೇನು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಆಗೋದಿಲ್ಲ. ಇನ್ನು ವ್ಯಾಪಾರ ವಹಿವಾಟುಗಳು ಮತ್ತೊಂದು ಕೂಡ ಈ ಮಂದಗತಿಯ ಚಾಲನೆ ಆಗ್ತದೆ. ಹಾಗೆ ಸಂತಾನ ಭಾಗ್ಯಕ್ಕೆ ಬಂದರೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಸಂತಾನ ಭಾಗ್ಯ ಕೊಂಚ ವಿಳಂಬ ಅಂತ ನೋಡಿದ್ವಿ. ಅಷ್ಟೊಂದು ಉತ್ಕೃಷ್ಟವಾದಂಥ ಫಲಗಳನ್ನು ನಿರ್ಣಯ ಮಾಡೋದು ಕಷ್ಟ ಆಗ್ಬೋದು. ಸ್ವಲ್ಪ ತಡವಾಗಿ ಒಂದು ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಚೂರು ವಿಳಂಬತೆ ಅಂತ ನೋಡಿದ್ವಿ. ಈ ವಿಳಂಬ ತೋರಿಸ್ತಕ್ಕಂಥ ಸಾಧ್ಯತೆಗಳು ಈ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಈ ವರ್ಷ ವಿಶ್ವ ವಸು ಸಂವತ್ಸರ ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ನಿಧಾನ ಆಗ್ಬೋದು, ಪ್ರಧಾನ ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಭಯಭೀತರ ಆಗ್ತಕ್ಕಂಥದ್ದು ಬೇಡ. ಸಪ್ತಮ ಶನಿ ಕಾಟ ಅವೆಲ್ಲ ಏನು ಇಟ್ಕೊಬೇಡ್ರಪ್ಪ. ಮ್ಯಾಕ್ಸಿಮಮ್ ನಿಮಗೆ ಜಾತಕ ನಾವು ನೋಡಿದಾಗ ಶನಿಯ ದೃಷ್ಟಿ ವರ ಖಂಡಿತ ಬೀಳುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ನೀವು ಧಾರ್ಮಿಕ ಕ್ಷೇತ್ರಗಳಿದ್ದಾಗ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸೇವಾ ವೃತ್ತಿಯ ಮನೋಭಾವವನ್ನು ಹೊಂದಿರತಕ್ಕಂಥವ್ರಾಗಿದ್ದರೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಖಂಡಿತವಾಗಿ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ದೊರೆತೇ ದೊರೆತದಲ್ಲಿ ವಿಚಾರನೇ ಇಲ್ಲ. ಕಷ್ಟ ನಷ್ಟಗಳು ಬರ್ತದೆ, ತುಂಬ ಕಷ್ಟ ನಷ್ಟಗಳು. ಆದರೆ ನೀವು ಈ ವರ್ಷ ಒಂದು ನಾವು ಧ್ಯೇಯವನ್ನು ಹೊಂತೀರಿ, ನಾನು ಏನಾದರೂ ಮಾಡಿ ಈ ವರ್ಷ ಸರ್ವೈವಬಲ್ ಆಗಲೇಬೇಕು ಅಂತಕ್ಕಂಥ ಮನೋಭಾವವನ್ನು ಅಂತೀರ. ಸಾಲದಲ್ಲಿ ಸಿಗಾಕೊಂಡಿದ್ರ ಸಾಲದಲ್ಲಿ ಕೊಂಚ ನಿರಾಳತೆ ಇರತಕ್ಕಂಥ ಸಾಧ್ಯತೆ ಬರುತ್ತೆ. ಡೆಫಿನೆಟಾಗಿ ಇದೊಂದು ನಿಮಗೆ ಮನಸ್ಸಲ್ಲಿ ಬಂದೇ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ರಾಜಕೀಯ ಮನೋಭಾವ ಅಂತೂ ಖಂಡಿತ ಬರ್ತದೆ. ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದವರಿದ್ದಾರೋ ಒಂದು ವಿಶ್ ಒಂದು ವಿಶೇಷವಾಗಿ ನೀವು ಈ ಒಂದು ಸಾರ್ವಜನಿಕವಾಗಿ ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆಯನ್ನು ಹಿಂದೆ ಮಾಡ್ತಕ್ಕಂಥ ಕಾಲದಲ್ಲಿ ಮಾಡಿದ್ದೆ ಆದಲ್ಲಿ ಈ ವರ್ಷ ನಿಜವಾಗ್ಲೂ ರಾಜಕೀಯ ವ್ಯವಸ್ಥೆಯಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಅಲಂಕಾರ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿದ್ದೀರೋ, ಅನೇಕ ಸಮಸ್ಯೆಗಳಿಂದ ಬಳಲ್ದಿದ್ದೀರೋ, ಅದಕ್ಕೆ ತಿಲಾಂಜಲಿಯನ್ನು ಇಡ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡ್ತದೆ. ಆದರೆ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ, ನಿಮಗೆ ಸ್ವಲ್ಪ ಮಟ್ಟಿಗೆ ಅವಕಾಶಗಳಿಂದ ವಂಚಿತ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಇಡೀ ವರ್ಷ ಕನ್ಯಾ ರಾಶಿ ಕನ್ಯಾ ಲಗ್ನದವರು ಶಿವನ ಪ್ರಾರ್ಥನೆ, ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ, ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಮಂಗಳವಾರಗಳಂದು ತಾವು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥದ್ದು, ತಿನ್ನಿಸ್ತಕ್ಕಂಥ ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಾಧ್ಯವಾದಷ್ಟು ಸಹಿತವಾಗಿ ಸಾಧ್ಯವಾದಷ್ಟು ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ ಸಕಲ ಅಭಿಷ್ಟಗಳನ್ನು ನೆರವೇರಿಸ್ತಕ್ಕಂಥದ್ದು ಕೂಡ ಕೊಡುತ್ತೆ. ಖಂಡಿತವಾಗಿ ನೋಡಿ, ವಿಶ್ವವಸು ಸಂವತ್ಸರ ನಿಮಗೆ ಎಲ್ಲ ಕಷ್ಟಗಳನ್ನು ತೊರೆತಕ್ಕಂಥ ಸನ್ನಿವೇಶಗಳು ಬಂದ್ಬಿಟ್ಟಿದೆ. ಯೋಗದ ಬಲ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು, ಹಣಕಾಸುಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಡಿಫ್ರೆನ್ಸ್ ಇನ್ ವೈವಾಹಿಕ ಜೀವನ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ.
ಕಂಕಣ ಭಾಗ್ಯ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತವಾಗಿ ನೋಡಿ, ಇವೆಲ್ಲ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು kanya rashi ಕನ್ಯಾ ಲಗ್ನದವ್ರಿಗೆ ಕೊಡ್ತಕ್ಕಂಥ ಸಾಧ್ಯತೆಗಳು. ವಿಶ್ವವಸು ಸಂವತ್ಸರ ಅಂತ ನೋಡಿದ್ವಿ. ವರ್ಷ ಫಲ ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ ನೋಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಅದರ ಆಧಾರದ ಮೇಲೆ ಇದನ್ನು ಸೇರಿಸ್ಕೊಂಡು ನಾವು ವರ್ಷ ಫಲವನ್ನು ತಯಾರಿ ಮಾಡ್ತಕ್ಕಂಥ ಸನ್ನಿವೇಶಗಳು ಪರಿಪೂರ್ಣವಾಗ್ತದೆ. ಆದರೆ ಒಂದು ಜನರಲ್ ಪ್ರಿಡಿಕ್ಷನ್ ಆಗಿ ನಾವು ತಗೊಂಡಾಗ ಶತ್ರುವಿನ ಕಾಟ ನೀ ದೂರ ಆಗ್ತಕ್ಕಂಥದ್ದಿರುತ್ತೆ. ಏನೋ ಮೋಸ ಮಾಡಿದರು, ಸ್ನೇಹಿತರು ಮೋಸ ಮಾಡಿದರು ಅಂತಕ್ಕಂಥವರೆಲ್ಲರೂ ಕೂಡ ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಸನ್ನಿವೇಶಗಳು ಅವರಿಗೆ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ವ್ಯಾಪ ನಿಮಗೆ ಭೂಮಿಯ ವಿಚಾರದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿತ್ತು ಅಂತಕ್ಕಂಥವ್ರಿಗೆ ಈ ದಿನ ಒಂದು ಈ ವರ್ಷ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ. ಹಣವನ್ನು ಕೂಡಿರ್ತಕ್ಕ ಅಂದರೆ ನಿಮ್ಮ ತಂದೆ ಹಣ ಕೂಡಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಲಾಭ ಲಭ್ಯ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇಷ್ಟು ಈ ವಿಶ್ವವಸು ಸಂವತ್ಸರ ನಿಮಗೆ ಶುಭ ಹಾಗೆ ಅಶುಭಗಳನ್ನು ಯಾವ ರೀತಿ ಕೊಡ್ತಕ್ಕಂಥದ್ದಿರುತ್ತೆ, ಯಾವ ದೇವತೆಯನ್ನು ತಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ಹಾಗೆ ವಿಶೇಷವಾಗಿರ್ತಕ್ಕಂಥ ರೆಮಿಡೀಸ್ ಏನು, ನಿಮಗೆ ಪರಿಹಾರಗಳ ಅರ್ಥವಾಗಿ ಏನು ತೊಂದರೆಗಳು ಬರದಾಗೆ ನೋಡ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸಿದ್ದೇನೆ. ಖಂಡಿತವಾಗಿ ನೋಡಿ, ನಮ್ಮ ಚಾನಲನ್ನು ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಅಂತೂ ಮಾಡಿ. ನಿಮ್ಮ ಈ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಕೊಡುಗೆ ನಮಗೆ ಇನ್ನಷ್ಟು ಬಲವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.